ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ್ಗೆ ಸಾಹಿತ್ಯ ಮೇಲೆ ಲವ್ ಆಗ್ತಾ ಇದೆ. ಈ ಕಡೆ ಮತ್ತೆ ತಾತ ಬಂದು ಗಣಪತಿ ಹಬ್ಬದಲ್ಲಿ ಸಾಹಿತ್ಯ ತಾತ ಮತ್ತೆ ಹಂಗಾಮನ ಕ್ರಿಯೇಟ್ ಮಾಡ್ತಿದ್ದಾರೆ. ಈ ಕಡೆ ವನಜ ಕೆಂಡಾಮಂಡಲ ಆಗ್ತಿದ್ರೆ ಈ ಕಡೆ ಅರುಂಧತಿ ಸೂಕ್ಷ್ಮವಾಗಿ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಹಾಗಾದರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ ಮನೆಯಲ್ಲಿ ಗಣಪತಿ ಹಬ್ಬದ ಸಂಭ್ರಮ. ಈ ಕಡೆ ಗಣಪತಿನ ಮೂರ್ತಿನ ತಗೊಂಡು ಭರತ್ ಹಾಗೆ ಡೂಮ್ಸ್ ಜೊತೆಗೆ ನಮ್ಮೆಲ್ಲರ ಪ್ರೀತಿಯ ಕರ್ಣ ವಿಗ್ರಹವನ್ನು ತೆಗೆದುಕೊಂಡು ಗಣಪತಿ ಬಾಪ ಮೌರ್ಯ ಅಂತ ಹೇಳಿ ಮನೆಗೆ ಆಗಮನ ಆಗ್ತಾ ಇದ್ರೆ ಈ ಕಡೆ ಅಜ್ಜಿ ಆಯಿ ಅಂತೂ ಹೌದೌದು ಎಲ್ಲದಕ್ಕೂ ಕೂಡ ಈ ಕರ್ಣನೇ ಮುಂದಾಳತ್ವ ಇರತ್ತೆ, ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಗಣಪತಿ ತಗೊಂಡು ಬಂದ್ರ ಅಂತ ಹೇಳಿ ಗಣಪತಿ ಜಾಗದಲ್ಲಿ ಗಣಪತಿಯನ್ನ ಕೂರಿಸ್ತಾರೆ. ತಕ್ಷಣ ಇಲ್ಲಿ ಪಾಪಮ್ಮ ಪಾಪಮ್ಮ ಅಜ್ಜಿ ಅಂತ ಹೇಳಿ ಅರುಂಧತಿಯವರು ಕರೀತಾ ಇದ್ರೆ ಈ ಕಡೆ ರಾಜೇಂದ್ರ ಅವರು ನಗೋಕ್ ಶುರು ಮಾಡ್ತಾರೆ. ಯಾಕೆ ನಗ್ತಾ ಇದ್ದೀರಾ ಅಂದಾಗ, ನಿನ್ನೆ ತಾನೇ ನಾನು ಪಾಪಮ್ಮನ ಕರೆದಾಗ ಪಾಪಮ್ಮ ಇಲ್ಲಿಲ್ಲ ಅಂತ ಹೇಳಿದೆ, ಇವತ್ತು ನೀನೇ ಮರೆತು ಕರೀತಿದ್ಯಲ್ಲ ಅಂದಾಗ ಹೌದಲ್ವಾ ಪಾಪಮ್ಮ ಇಲ್ಲ ಅಲ್ವಾ ಅಂತ ಅನ್ಕೊಂಡಿದ್ದೆ. ಈ ಕಡೆ ನಾನೇ ಎಲ್ವನ್ನ ಕೂಡ ಮಾಡ್ತೀನಿ ಅನ್ಕೊಂಡೆ, ಏನೇನು ತರಬೇಕು ಅಂತ ಯೋಚನೆ ಮಾಡಿ ಎಲ್ವನ್ನ ಕೂಡ ತಗೊಂಡು ಬಂದ್ಬಿಡೋಣ ಅಂತ ಹೇಳಿ ಹೊರಡ್ತಾರೆ ಭರತ್ ಜೊತೆ ಅರುಂಧತಿಯವರು. ನಂತರ ಈ ಕಡೆ ಸಿಂಚು, ನಾವು ಕೂಡ ಅತ್ತೆ ಜೊತೆ ಹೋಗ್ಬೋದಿತ್ತಲ್ವಾ ಅಂತ ಕರ್ಣನ ಕೇಳ್ತಿದ್ದಾಳೆ. ಕರ್ಣ ಮಾತ್ರ ಎಲ್ಲೂ ಹೋಗದೆ ಬಾಗಲ್ ಕಡೆನೇ ನೋಡ್ತಿದ್ದಾನೆ. ಏನ್ ಕರ್ಣ, ಯಾರು ಬರ್ಬೇಕಾಗಿದೆ ಅಂತ ಕೇಳ್ತಿದ್ರೆ ಸಾಹಿತ್ಯವ್ರ ಮನೆಯವ್ರನ್ನ ಇನ್ವೈಟ್ ಮಾಡಿದ್ದೆ, ಅವ್ರು ಬರಬೇಕು ಅಂದಾಗ ಒಂದು ಕ್ಷಣ ಸಿಂಚುಗೆ ಒಂದು ರೀತಿ ಆಗುತ್ತೆ. ತದನಂತರ ಹೌದಾ ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ಹೊರಡ್ತಾಳೆ. ನಂತರ ಗಣಪತಿ ಹಬ್ಬಕ್ಕೆ ಬರೋದಕ್ಕೆ ಅಲ್ಲಿ ತಾತ ಮತ್ತೆ ಸುಪ್ರೀತ್ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಸಾಹಿತ್ಯ ಅಂತೂ ತುಂಬ ಮುದ್ದಾಗಿ ರೆಡಿ ಆಗಿದ್ದಾಳೆ. ಸಾಹಿತ್ಯ ರೆಡಿ ಆಗಿದ್ದನ್ನು ನೋಡಿ ತುಂಬ ಖುಷಿ ಆಗ್ತದೆ ತಮ್ಮ ಮತ್ತೆ ತಾತಂಗಿಬ್ರಿಗೂ ಕೂಡ. ಚಿಕ್ಕು ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ, ಫೋನ್ ಮಾಡ್ತೀನಿ ಅಂದಾಗ ದಯವಿಟ್ಟು ಬೇಡ ಅಮ್ಮ ಅವ್ನು ಬರುವುದು, ಅಲ್ಲಿ ಇನ್ನೇನೋ ಕ್ರಿಯೇಟ್ ಮಾಡೋದು, ಸುಮ್ಮನೆ ತೊಂದರೆ ಆಗ್ಬಿಡತ್ತೆ ಅಂತ ತಾತ ಕೂಡ ಹೇಳ್ತಾರೆ. ಸುಪ್ರೀತ್ ಕೂಡ ಹೌದು ಅಕ್ಕ ಬೇಡ ಅಕ್ಕ, ಅಪ್ಪ ಏನೇ ಅಂದ್ರು ಅಲ್ಲಿ ಇನ್ನೇನೋ ಎಡ್ವರ್ಟ್ ಮಾಡ್ತಾರೆ ಬೇಡ ಅಂತ ಹೇಳ್ತಾನೆ. ನಂತರ ಈ ಕಡೆ ಗ್ರೀಷ್ಮ ಇಲ್ಲಿ ಇನ್ನೂ ಕೂಡ ರೆಡಿ ಆಗಿಲ್ವಾ ಅಂತ ಹೇಳ್ತಿದ್ರೆ ಗ್ರೀಷ್ಮ ಆಲ್ರೆಡಿ ಹೊರಗಡೆ ನಿಂತು ಅವಳ ಫ್ರೆಂಡ್ ಜೊತೆ ಮಾತನಾಡ್ತಿದ್ದಾಳೆ. ಸುಪ್ರೀತ್ ಅದನ್ನು ಗಮನಿಸ್ತಾನೆ. ನಂತರ ಸ್ನೇಹ, ಸಾಹಿತ್ಯ ಮತ್ತೆ ತಾತ ಕೂಡ ಬರ್ತಾರೆ. ಏನೋ ಆಗ್ತದೆ ಇಲ್ಲಿ ಅಂತ ಹೇಳ್ತಾನೆ ಸುಪ್ರೀತ್ ಕೂಡ. ತದನಂತರ ಹೊರಗಡೆ ಇಲ್ಲಿ ಗ್ರೀಷ್ಮ ಜೊತೆ ಅವಳನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿರೋ ಹುಡುಗ ಬಂದಿದ್ದೆ, ನೀನು ನನ್ನನ್ನು ಲವ್ ಮಾಡಬೇಕು ಅಂದಾಗ ಏನು ಮಾತಾಡ್ತಿದ್ಯಾ, ನನಗೆ ಮೊದಲು ನಿನ್ನ ಮೇಲೆ ಪ್ರೀತಿ ಇರಲಿಲ್ಲ, ಈಗಲೂ ಕೂಡ ಪ್ರೀತಿ ಇಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಹೇಳ್ಬೇಡ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿಂದ ಹೊರಡು ಅಂದಾಗ ಯಾಕೆ ಹೊರಡಬೇಕು, ನೀನು ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡೋ ತನಕ ನಾನು ಇಲ್ಲಿಂದ ಹೊರಡೋದಿಲ್ಲ, ಯಾಕೆ ಹೇಳು, ನೀನು ಕಾಲ್ ರಿಸೀವ್ ಮಾಡಿದೆ, ನನ್ನ ಮೆಸೇಜ್ಗೆ ರಿಪ್ಲೈ ಮಾಡದೆ ಇದ್ದದಕ್ಕೆ ನಾನು ಇಲ್ಲಿಗೆ ಬಂದಿದ್ದು, ನೀನೇನಾದರೂ ಈಗ ನನ್ನ ಪ್ರೀತಿನ ಒಪ್ಕೊಳ್ದೆ ಇದ್ದಾನೆ ನಾನು ಮನೆಗೆ ಒಳಗಡೆ ಹೋಗಬೇಕಾಗತ್ತೆ, ನೀನು ಒಪ್ಕೊಳ್ಳೇಬೇಕು ಅಂತ ಫೋರ್ಸ್ ಮಾಡ್ತಿದ್ರೆ ಈ ಕಡೆ ಸಾಹಿತ್ಯ ರೆಬಲ್ ಆಗಿ ಎಂಟ್ರಿ ಕೊಡ್ತಾಳೆ.
ಏಯ್, ಏನು ಅನ್ಕೊಂಡಿದ್ಯಾ? ಅಲ್ಲಿ ಗ್ರೀಷ್ಮ ಹೇಳ್ತಿಲ್ವಾ ಯಾವುದೇ ಕಾರಣಕ್ಕೂ ಇಷ್ಟ ಇಲ್ಲ ಹೊರಡು ಅಂತ, ಮತ್ತಿನ್ನೇನು ಫೋರ್ಸ್ ಮಾಡ್ತಿದ್ಯಾ? ಪ್ರೀತಿ ಅನ್ನೋದು ಹಾಗೆ ಉಡ್ಬೇಕೇ ಹೊರತು ಫೋರ್ಸ್ಫುಲಿ ಅಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಅಂತಿದ್ರೆ ಏನೂ ಇಲ್ಲ. ನಿಮಗೆ ಗೊತ್ತಿಲ್ಲ ಸತ್ಯ ಅಂದಾಗ ಏನು ಸತ್ಯ ಗೊತ್ತಾಗಬೇಕು? ಸುಮ್ಮನೆ ಇಲ್ಲಿಂದ ಹೊರಡ್ತಾರು. ಏನಾದರೂ ಇದೇ ರೀತಿ ಮಾಡಿದ್ರೆ ನಾನು ಆಮೇಲೆ ನಿನ್ನ ಕತೆ ಏನು ಮಾಡ್ತೀನಿ ಅಂತ ನಿನಗೆ ಗೊತ್ತಿಲ್ಲ ಅಂತ ಸಾಹಿತ್ಯ ತನ್ನ ತಂಗಿನ ಪ್ರೊಟೆಕ್ಟ್ ಮಾಡ್ತಿದ್ದಾಳೆ. ತದನಂತರ ಆ ವ್ಯಕ್ತಿ ಕೂಡ ಹೋಗ್ಬೇಕಾಗುತ್ತೆ. ನಮ್ಮ ಸಾಹಿತ್ಯ ಎಷ್ಟು ಸ್ಟ್ರಾಂಗ್ ಆಗ್ಬಿಟ್ಟಿದ್ದಾಳೆ ಅಂತ ಸುಪ್ರೀತ್ ಮತ್ತೆ ತಾತ ಇಬ್ರು ಕೂಡ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ಸಾಹಿತ್ಯ ಹಾಗೆ ಗ್ರೀಷ್ಮ, ತಾತ, ಸುಪ್ರೀತ್ ಎಲ್ಲರೂ ಕೂಡ ಕರ್ಣನ ಮನೆಗೆ ಬಂದಿದ್ದಾರೆ. ಕರ್ಣನ ಮನೆಗೆ ಬರ್ತಿದ್ದಾಗ ಈ ಕಡೆ ಕರ್ಣಂಗೆ ಒಳಗಡೆನೆ ಏನೋ ಒಂದು ರೀತಿ ಬಟರ್ಫ್ಲೈ ಬಿಟ್ಟಾಗ ಆಗ್ತದೆ. ಈ ಕಡೆ ಸಾಹಿತ್ಯನೇ ವೆಯ್ಟ್ ಮಾಡ್ತಿದ್ದ ಕರ್ಣಂಗೆ ಏನೋ ಒಂದು ಗೆಜ್ಜೆನಾದದ ಧ್ವನಿ ಕೇಳಿಸ್ತಾ ಇದೆ. ಹೊರಗಡೆ ಗ್ರೀಷ್ಮ ಅಂತೂ ಈ ಮನೆ ನೋಡಿ ಎಷ್ಟು ಸಖತ್ತಾಗಿದೆ ಅಲ್ವಾ ಈ ಮನೆ, ಒಬ್ಬೊಬ್ಬ ಏನು ಸೂಪರು, ಈ ಮನೆಯಲ್ಲಿ ಇರೋಕೆ ಪುಣ್ಯ ಮಾಡಿರ್ಬೇಕು ಅಂತಂದ್ರೆ ಅಲ್ಲಿ ನೋಡಲಿ ನಾಯಿ ಹತ್ರ ಸ್ವಲ್ಪ ಜಾಗ ಇದೆ, ಅಲ್ಲಿ ನೀನು ಉಳ್ಕೋಬಹುದು ಅಂತ ಸುಪ್ರೀತ್ ರೇಗಿಸ್ತಿರ್ತಾನೆ. ನಂತರ ಏನಿದು ಈ ರೀತಿ ಎಲ್ಲ ರೇಗಿಸ್ತಾರ ಸುಪ್ರೀತ್ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಕೂಡ ಸುಪ್ರೀತ್ ಕಿವಿ ಇಡ್ತಾರೆ. ನಂತರ ನಾಲ್ವರು ಕೂಡ ಮನೆಗೆ ಎಂಟ್ರಿ ಕೊಡ್ತಿದ್ದಾಗೆ ಒಂದು ಗೆಜ್ಜೆನ ಅದಕ್ಕೆ ಕರ್ಣನ ಹೃದಯ ಮಿಡಿತಾ ಇದೆ ಅಂತಾನೆ ಹೇಳ್ಬೋದು. ತಿರುಗಿ ನೋಡಿದ್ರೆ ಬ್ಯೂಟಿಫುಲ್ ಸಾಹಿತ್ಯನ ನೋಡಿದೆ ಕರ್ಣ ಕಳೆದೋಗ್ತಿದ್ದಾನೆ. ಕರ್ಣನ ಕಣ್ಣುಗಳೆಲ್ಲವೂ ಕೂಡ ಸಾಹಿತ್ಯ ಆ ಒಂದು ಕಣ್ಣುಗಳ ಮೇಲೆ ಇದೆ ಅಂತ ಹೇಳ್ಬೋದು, ಮುಂಗುರುಳಿನ ಮೇಲೆ ಇದೆ ಅಂತಾನೆ ಹೇಳ್ಬೋದು. ಈ ಕಡೆ ಸಾಹಿತ್ಯನ ನೋಡಿದೆ ಇಲ್ಲಿ ಕರ್ಣ ಕಳೆದೋಗ್ತಿದ್ದಾನೆ. ಬ್ಯೂಟಿಫುಲ್ ಸಾಹಿತ್ಯನ ನೋಡಿ ಇಲ್ಲಿ ಲವ್ಗೆ ಬಿದ್ದಿದ್ದಾನೆ ಕರ್ಣ ಅಂತಾನೆ ಹೇಳ್ಬೋದು. ಇಲ್ಲಿ ಸಾಹಿತ್ಯ ಕರ್ಣನನ್ನ ಸೆಳೀತಿದ್ದಾಳೆ. ಜೊತೆಗೆ ಅಷ್ಟರಲ್ಲಿ ಸುಪ್ರೀತ್ ತಾತ ಎಲ್ಲರೂ ಕೂಡ ಬರ್ತಾರೆ. ಕರ್ಣ ಅಂತೂ ಸುಪ್ರೀತ್ನ ನೋಡಿದ್ದೆ ಅವರ ಸೈನಿಂಗ್ ಸ್ಟೆಪ್ಸ್ ಜೊತೆಗೆ welcome ಮಾಡ್ತಾರೆ. ನಂತರ ಈ ಕಡೆ ಸಾಹಿತ್ಯವನ್ನೇ ನೋಡಿ ಕಳೆದು ಹೋಗ್ತಿದ್ದಾನೆ ಕರ್ಣ. ನಂತರ ಈ ಕಡೆ ಮನೆಯವರು ಎಲ್ಲರೂ ಕೂಡ ಬರ್ತಾರೆ. ಎಷ್ಟು ಮುದ್ದ ಕಾಣಿಸ್ತದೆ ಗೊತ್ತಾ ಸಾಹಿತ್ಯ ಮನೆಗೆ ಹೋದಂತ ದೃಷ್ಟಿ ತೆಗೆಸ್ಕೊ ಅಂತ ಇಲ್ಲಿ ಅರುಂಧತಿ ಅವ್ರು ಕೂಡ ಹೇಳ್ತಿದ್ದಾರೆ, ರಾಜೇಂದ್ರ ಅವರು ಎಲ್ಲರೂ ಕೂಡ ಹೇಳ್ತಾರೆ. ಅದರ ಮಧ್ಯೆ ಈ ಕಡೆ ವನಜ್ ಅವರಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಏನು ಇಷ್ಟೇ ಇಷ್ಟು ಹೂಗಳನ್ನ ತಂದಿದ್ರೆ ಯಾರ ಮನೆ ಅಂತ ಅನ್ಕೊಂಡಿದ್ರೆ ರಾಜೇಂದ್ರ ಪ್ರಸಾದ್ ಅವರ ಮನೆಯಲ್ಲಿ ಹಬ್ಬ ಆಗ್ತಿರೋದು, ಇಷ್ಟು ಹೂಗಳನ್ನ ತಂದು ಏನು ಅವಮಾನ ಮಾಡಬೇಕು ಅಂತಿದ್ರ ಹೋಗ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಹೂವನ್ನ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಸಿಂಚು ಕೂಡ ಸಾಹಿತ್ಯ ಬಂದಿದ್ದಾಳೆ ಅಂತ ಹೋಗ್ತಿದ್ರೆ ಈ ಕಡೆ ಸಾಹಿತ್ಯನ ನೋಡಿದ್ದೆ ವನಜ ಕೆಂಡ ಕಾರ್ತಿದ್ದಾರೆ. ಏನಿದು ಸಿಂಚು, ಯಾರು ಅವ್ರನ್ನ ಬರೋಕ್ ಹೇಳಿದ್ದು, ಈ ಮಿಡಲ್ ಕ್ಲಾಸ್ ಜನ ಯಾಕೆ ಇಲ್ಲಿಗೆ ಬರ್ತಿದ್ದಾರೆ ಅಂತ ಕೇಳ್ತಿದ್ರೆ ಏನ್ ಮಾಮ್ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಗೆಸ್ಟ್ನ ಗೆಸ್ಟ್ ಥರ ನೋಡಬೇಕು, ಅದನ್ನ ಬಿಟ್ಟು ಈ ರೀತಿ ಎಲ್ಲ ನಡ್ಕೋಬಾರ್ದು ಅಂತ ಹೇಳ್ತಿದ್ರೆ ಹೌದೌದು ನೀನು ಇದೇ ರೀತಿ ಆಡ್ತಾರು, ಆಮೇಲೆ ನಿಂದನ್ನ ಕಿತ್ಕೊಂಡು ಹೋಗ್ತಾ ಇರ್ತಾಳೆ ಅವಳು ಅಂತ ಅನ್ಕೋತಿದ್ದಾರೆ ಈ ಕಡೆ ಮನುಜ್ ಅವರು. ನಂತರ ಕರ್ಣನೇ ಹೇಳಿದ್ದು, ಕರ್ಣನೇ ಅವ್ರನ್ನ ಇನ್ವೈಟ್ ಮಾಡಿರೋದು ಅಂತಿದ್ದಾಗೆ ಕರ್ಣನ್ಗೆ ಏನಾಗಿದೆ, ಯಾಕೆ ಈ ರೀತಿ ನಡ್ಕೋತಿದ್ದಾನೆ ಅಂತ ಅರ್ಥ ಆಗ್ತಿಲ್ಲ ಅಂತಿದ್ದಾಗೆ ಈ ಕಡೆ ಸಂಚು ನಾನು ಹೋಗಬೇಕು ಅಂತ ಹೇಳಿ ಬಂದು ಇಲ್ಲಿ ಸಾಹಿತ್ಯನ ಹಗ್ ಮಾಡಿ welcome ಮಾಡ್ತಿದ್ದಾಳೆ. ನಂತರ ಎಲ್ಲರೂ ಬನ್ನಿ ಅಂತ ಹೇಳಿ ಪೂಜೆ ಹತ್ರ ಹೋಗ್ತಾರೆ. ಈ ಕಡೆ ಮನೋಜ್ ಅವರಂತೂ ಈ ಕರ್ಣನ್ಗೆ ಏನಾಗಿದೆ, ಈ ಸಾಹಿತ್ಯ ಅಂತೂ ಎಲ್ಲರನ್ನೂ ಕೂಡ ಇದೇ ರೀತಿ ಮೋಡಿ ಮಾಡಿ ಎಲ್ಲರನ್ನೂ ಕೂಡ ಬುಟ್ಟಿಗೆ ಹಾಕೋತಾಳೆ.
ಏನಾದರೂ ಮಾಡಲೇಬೇಕು, ಇಲ್ಲ ಅಂದರೆ ನಮ್ಮ ಸಿಂಚುಗೆ ಅನ್ಯಾಯ ಆಗ್ಬಿಡುತ್ತೆ ಅಂತ ಅನ್ಕೋತಿದ್ದಾರೆ ವನಜ್ ಅವರು. ನಂತರ ಗಣಪತಿನ ನೋಡಿದ್ದೆ, ಇದೇನಿದು ನಮ್ಮ ಬೀದಿಲಿ ದೊಡ್ಡ ದೊಡ್ಡ ಗಣಪತಿ ಕೂರಿಸ್ತಾರೆ, ಇಷ್ಟು ಶ್ರೀಮಂತರು ಈ ರೀತಿ ಪುಟ್ಟ ಗಣಪತಿ ಕೂರಿಸಿದ್ದಾರೆ ಅಂತ ತಾತ ಹೇಳ್ತಿದ್ರೆ, ಏನು ತಾತ ನೀನು, ಚಿಕ್ಕಪ್ಪ ಬಂದು ಈ ರೀತಿ, ಅಪ್ಪ ಬಂದು ಈ ರೀತಿ ಮಾಡ್ತಾರೆ ಅಂದರೆ ನೀನು ಯಾಕೆ ಇದೇ ರೀತಿ ನಡ್ಕೋತಿದ್ಯಾ ಅಂತ ಸುಪ್ರೀತ್ ಕೇಳ್ತಾರೆ. ನಂತರ ಪಾಪ ಹೇಗೆ ಗೊತ್ತಾಗಬೇಕು ಮನೇಲಿ ಕೂರಿಸೋ ಗಣಪತಿಗೂ ಬೀದಿಲಿ ಕೂರಿಸೋ ಗಣಪತಿಗೂ ವ್ಯತ್ಯಾಸ ಹೇಗಿರುತ್ತೆ ಅಂತ, ಪಾಪ ಇಂಥ ಮಿಡಲ್ ಕ್ಲಾಸ್ ಜನಕ್ಕೆ ಇದೆಲ್ಲ ಅರ್ಥ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ವನಜ್ ಅವರು ಹೇಳ್ತಿದ್ರೆ, ಈ ಕಡೆ ಏನಪ್ಪ ಮತ್ತೆ ಶುರುವಾಯ್ತಲ್ಲ ಅಂತ ಅನ್ಕೋತಿದ್ದಾಳೆ ಸಾಹಿತ್ಯ. ಅರುಂಧತಿ ಅವರು ಎಲ್ಲೂ ಕೂಡ ಏನು ಅರುಂಧತಿ, ಏನ ವನಜ ಈ ರೀತಿ ಎಲ್ಲ ಮಾತನಾಡ್ತಾರ ಅಂತ ಅರುಂಧತಿ ಅವರು ವನಜ ಅವ್ರನ್ನ ಬಾಯಿ ಮುಚ್ಚಿಸ್ತಾ ಇದ್ರೆ, ಈ ಕಡೆ ತಾತ ಅಂತೂ ಹೌದೌದು ಏನು ಹಬ್ಬ ಹೇಗೆ ಮಾಡಬೇಕು ಏನು ಅಂತ ಗೊತ್ತಿಲ್ಲ, ಈ ರೀತಿ ಎಲ್ಲ ಮಾಡಿದ್ರೆ ಗಣಪತಿ ವರ ಕೊಡ್ತಾನ ಅಂತ ಹೇಳ್ತಿದ್ದಾರೆ. ಒಂದು ರಂಗೋಲೆ ಬಿಟ್ಟಿಲ್ಲ ಅಂದಾಗ ಅಯ್ಯೋ ನೀವು ಹೇಳೋದೇನೋ ಸರಿಯಾಗೇ ಇದೆ, ಆದರೆ ಪಾಪಮ್ಮ ಇರ್ತಿದ್ರು, ಅವರೆಲ್ಲ ನೋಡ್ಕೋತಿದ್ರು, ಅವ್ರಿಗೆಲ್ಲ ಗೊತ್ತಿತ್ತು, ಆದರೆ ಅವ್ರು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದಾರೆ ಅಂತ ರಾಜೇಂದ್ರ ಅವರು ಹೇಳ್ತಿದ್ರೆ, ಹೋ ಆ ಮುದುಕಿ ಬಗ್ಗೆ ಮಾತಾಡ್ತಿದ್ದೀರಾ ಅಂದ ತಕ್ಷಣ ಎಲ್ಲ ಬಾಯ್ ಬಾಯ್ ಬಿಟ್ಬಿಡ್ತಾರೆ, ಏನಪ್ಪ ಈ ರೀತಿ ಮಾತಾಡ್ತಿದ್ದಾರೆ ಅಂತ. ನಂತರ ಸುಮ್ಮನಿರು ತಾತ ಅಂತ ಕೇಳಿದ್ರು ಕೂಡ ಕೇಳ್ತಾನೆ ಇಲ್ಲ ಈ ಕಡೆ ತಾತ ಕ್ಯಾಪ್ಟನ್. ಹೋ ಅದು ಇಲ್ಲದೇ ಇರೋದೇ ಒಳ್ಳೇದಾಯ್ತು ಬಿಡಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಯಾರಾದರೂ ರಂಗೋಲಿ ಬಿಡಿ ನಿಮ್ಮಲ್ಲೇ ಯಾರಾದರೂ ಅಂತ ತಾತ ಹೇಳಿದ್ರೆ ಎಲ್ಲರೂ ಕೂಡ ಮುಖ ಮುಖ ನೋಡ್ಕೋತಿದ್ದಾರೆ. ಅರುಂಧತಿ ಅವ್ರ ಸಹಿತ ಯಾರಿಗೂ ರಂಗೋಲಿ ಬಿಡೋಕೆ ಬರುವುದಿಲ್ಲ. ಆಗ ಸಾಹಿತ್ಯ ನಾನೇ ರಂಗೋಲಿ ಬಿಡ್ತೀನಿ, ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಅಂತ ಹೇಳಿ ರಂಗೋಲಿ ಬಿಡೋಕೆ ಮುಂದಾಗ್ತಾಳೆ. ನಂತರ ಎಲ್ಲರೂ ಕೂಡ ಹೋದ್ರೆ ಕರ್ಣ ಮಾತ್ರ ಅಲ್ಲೇ ಕೂತ್ಕೊಂಡು ಸಾಹಿತ್ಯ ಬಿಡ್ತಿರೋ ರಂಗೋಲಿ ಜೊತೆ ಸಾಹಿತ್ಯನ ಕೂಡ ನೋಡ್ತಿದ್ದಾನೆ. ಸಾಹಿತ್ಯನ ನೋಡ್ತಾ ನೋಡ್ತಾನೆ ಸಾಹಿತ್ಯನಲ್ಲಿ ಕಳೆದೋಗ್ತಿದ್ದಾನೆ ಕರ್ಣ ಅಂತಾನೆ ಹೇಳ್ಬಹುದು. ಇಲ್ಲಿ ಗಣಪತಿ ಹಬ್ಬದಂದು ಕರ್ಣಂಗೆ ಸಾಹಿತ್ಯ ಮೇಲೆ ಲವ್ ಆಗ್ದೆ. ಹಾಗಿದ್ರೆ ಕರ್ಣ ಸಾಹಿತ್ಯ ಪ್ರೇಮ ಕತೆ ಶುರುವಾಗೋದ್ರಲ್ಲಿದೆ. ಹಾಗಿದ್ರೆ ಮುಂದೇನಾಗತ್ತೆ? ಈ ಕಡೆ ಸಾಹಿತ್ಯ ಮೇಲೆ ಆಗಿರ್ತಕ್ಕಂಥ ಕರ್ಣನ ಲವ್ ಅರುಂಧತಿ ಅವ್ರಿಗೆ ಹಿನ್ನಡೆ ತರುತ್ತಾ? ಅರುಂಧತಿ ಅವರ ನಿಜ ಮುಖ ಇವರಿಬ್ಬರ ಲವ್ ಸ್ಟೋರಿ ಶುರು ಆದಮೇಲೆ ಹೊರಗಡೆ ಬೀಳತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.